Hi friends, welcome to my channel. Bhagyalakshmi ಧಾರಾವಾಹಿಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರೇಷ್ಠ ಆದಿ ಹತ್ರ ಹೇಳ್ತಾ ಇರ್ತಾಳೆ, ಆದಿಯವರೇ ನಾನು ಹಿಂಗೆ ಹೇಳ್ತೀನಿ ಅಂತ ಹೇಳಿ ಬೇಜಾರು ಮಾಡ್ಕೊಬೇಡಿ, ಇದಕ್ಕೆಲ್ಲ ಒಂದೇ ಪರಿಹಾರ ಇರೋದು ಅಂತ ಹೇಳಿದಾಗ, ಏನು ಹೇಳಿ ಶ್ರೇಷ್ಠ ಅವರೇ, ನಾನು ಹೇಳ್ದಂಗೆ ನೀವು ಮಾಡಿದ್ರೆ ಸರಿ ಹೋಗುತ್ತೆ, ಏನು ಹೇಳಿ ಅಂದಾಗ, ನೀವು ಭಾಗ್ಯನಿಂದ ದೂರ ಹೋಗ್ಬಿಡಿ, ಅವಳು ನಿಮ್ಮನ್ನು ನೋಡಿದ್ರೆ ತಾನೇ ಅವರು ಪ್ರಶ್ನೆ ಮಾಡೋದು, ಭಾಗ್ಯ ಅವರು ನಿಮ್ಮನ್ನು ನೋಡ್ದಿರ ಇದ್ದರೆ ಅವ್ರು ಪ್ರಶ್ನೆ ಮಾಡೋಕ್ಕಾಗಲ್ಲ, ಹಾಗಾಗಿ ಈಗಲಿಂದ ಈಗಲೇ ಹೊರಟ್ಬಿಡಿ ಅಂತ ಹೇಳಿ ಹೇಳ್ತಾಳೆ. ಸರಿ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿ ಆದಿ ಹೋಗ್ತಾನೆ. ಈ ಕಡೆ ಮಾರನೇ ದಿನ ಗುಂಡಣ್ಣ ಜಾಗಿಂಗಿಗೆ ಹೋಗಬೇಕು ಅಂತ ಹೇಳಿ ಆದಿ ರೂಮಿಗೆ ಬಂದಾಗ ಆದಿ ಎಲ್ಲೂ ಕಾಣಿಸಲ್ಲ. ಆಗ ಮನೆಯವ್ರನ್ನೆಲ್ಲ ಎಲ್ಲರನ್ನೂ ಕರೀತಾನೆ. ಆಗ ಎಲ್ಲ ಬಂದು ಯಾಕೋ ಹಿಂಗೆ ಕಿರ್ಚುತ್ತಾ ಇದೆಯಾ ಅಂತ ಹೇಳಿ ಕುಸುಮ ಅವ್ರು ಕೇಳಿದ್ದಕ್ಕೆ, ಆದಿಯವರು ಆದಿ ಫ್ರೆಂಡ್ ಎಲ್ಲೂ ಕಾಣಿಸ್ತಾ ಇಲ್ಲ ಆದಿ ಅಂಕಲ್ ಅಂತ ಹೇಳಿದಾಗ ಈ ಕಡೆ ಶ್ರೇಷ್ಠ ತುಂಬ ಖುಷಿ ಆಗ್ತಾಳೆ. ಅಂತೂ ಇಂತೂ ನಾನು ಹೇಳ್ದಂಗೆ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಭಾಗ್ಯ ಅವರು ಒಂದಾಗಲೇಬಾರ್ದು ಅಂತ ಹೇಳಿ ಈ ಕಡೆ ಖುಷಿಯಾಗಿರ್ಬೇಕಾದ್ರೆ ಪೂಜೆನೂ ಬರ್ತಾಳೆ. ಪೂಜೆ ಬಂದು ನಮ್ಮ ಅಕ್ಕನೂ ಕಾಣಿಸ್ತಾ ಇಲ್ಲ, ಎಲ್ಲೋದ್ಲೋ ಏನೂ ಗೊತ್ತಿಲ್ಲ ಅಂದಾಗ ಈ ಕಡೆ ಎಲ್ಲರೂ ಏನು ಅವಳು ಕಾಣಿಸ್ತಾ ಇಲ್ವಾ, ಅಲ್ಲೇ ಎಲ್ಲರೂ ಇರ್ಬೇಕು ನೋಡು ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಈ ಕಡೆ ಆದಿ ಭಾಗ್ಯ ಇಬ್ಬರು ನಕ್ಕೊಂಡು ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಅದನ್ನು ನೋಡಿ ಮನೆಯವರೆಲ್ಲ ಖುಷಿ ಆದರೆ ಈ ಕಡೆ ಶ್ರೇಷ್ಠ ಅಂತೂ ಫುಲ್ಲು ಹೊಟ್ಟೆ ಉರಿ ಪಡ್ಕೊಂಡು, ಇದೇನಿದು ಇವರಿಬ್ಬರನ್ನ ನಾನು ಎಷ್ಟೇ ದೂರ ಮಾಡಬೇಕು ಅಂತ ಅಂದ್ಕೊಂಡ್ರು ಇವರಿಬ್ಬರು ಹತ್ರ ಆಗ್ತಾ ಇದ್ದಾರಲ್ಲ ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಈ ಕಡೆ ಬಂದ ತಕ್ಷಣ ಎಲ್ಲಿಗೆ ಹೋಗಿದ್ರಿ, ನಾವು ನಿಮ್ಮನ್ನು ಹುಡುಕ್ತಾ ಇದ್ವಲ್ಲ ಅಂತ ಹೇಳಿದಾಗ, ಇಲ್ಲ ನಾನು ಇಷ್ಟೊತ್ತಿಗೆ ಜಾಗಿಂಗಿಗೆ ಹೋಗ್ತೀನಿ ಅಂತ ಗೊತ್ತಲ್ಲ ಕಿಶನ್ ನಿನಗೆ ಅಂತ ಹೇಳಿದಾಗ, ಈ ಕಡೆ ಭಾಗ್ಯನೂ ಹೌದು ನಾನು ಸುಮ್ಮನೆ ಹಂಗೆ ಅವ್ರ ಜೊತೆ ಹೋಗಿದ್ದೆ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಕಿಶನ್ನು ಗುಂಡಣ್ಣ ಹೇಳ್ತಾನೆ, ನನ್ನ ಬಿಟ್ಟು ಹೋಗಿದ್ದೀರಲ್ಲ ಅಂಕಲ್ ಅಂದಾಗ, ಇಲ್ಲಪ್ಪ ಹೊರಗಡೆ ತುಂಬ ಚಳಿ ಇತ್ತು, ಅದಕ್ಕೆ ಸರಿ ಎಲ್ಲ ರೆಡಿಯಾಗಿ ಈಗ ಹೊರಗಡೆ ಹೋಗಬೇಕು, ಟೈಮ್ ಆಗತ್ತೆ ಅಂತ ಹೇಳಿ ಹೊರಟ್ಬಿಡ್ತಾರೆ. ಹೊರಡ್ಬೇಕಾದ್ರೆ ಈ ಕಡೆ ಅವರೆಲ್ಲ ಹೋಗ್ತಾರೆ. ಈ ಕಡೆ ಆದಿ ಒಬ್ಬನೇ ಇರ್ತಾನೆ. ಆಗ ಶ್ರೇಷ್ಠ ಬಂದು, ಆದಿಯವರೇ ನೀವು ಹೊರಟೋಗ್ತೀರಾ ಅಂದ್ಕೊಂಡಿದ್ದೆ, ಆದರೆ ನೀವು ಹೋಗ್ಲಿಲ್ವಲ್ಲ ಅಂತ ಹೇಳಿದಾಗ ರಾತ್ರಿ ಏನಾಯಿತು ಅಂತ ಹೇಳಿ ನೆನೆಸ್ಕೊತಾನೆ. ಸರಿ ಭಾಗ್ಯ ಬಂದು ನನ್ನ ಹತ್ರ ಮಾತಾಡ್ತಾಳೆ, ನನಗೆ ಬೇಜಾರಾಗಿದ್ದು ನೀವು ಹೇಳಿದ್ದಕ್ಕಲ್ಲ, ಆದರೆ ನೀವು ನನ್ನಿಂದ ದೂರ ಆಗ್ತೀನಿ ಅಂತ ಅಂದ್ರಲ್ಲ, ಅದಕ್ಕೆ ಹೇಳೋರು ಏನಾದರೂ ಹೇಳ್ಕೊಂಡ್ಲಿ ನೋಡಿ, ನಾವು ನೆಟ್ಟಗಿದ್ದೀವ ಸಾಕು, ಬೇರೆಯವರಿಗೆಲ್ಲ ನಾವು ತಲೆ ಕೆಡಿಸ್ಕೊಬಾರ್ದು, ನನಗಿರೋರೇ ನಿಮ್ಮ ಫ್ರೆಂಡು, ನಾನಂತೂ ನಿಮ್ಮನ್ನು ಬಿಟ್ಟು ಹೋಗಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗೆ ನೀವು ನನಗೊಬ್ಬರಿಗೆ ಅಲ್ಲ, ನನ್ನ ಅತ್ತೆಗೆ ನನ್ನ ಮಕ್ಕಳಿಗೆ ಎಲ್ಲರಿಗೂ ನೀವು ಮನೆಯವ್ರ ಥರ ಫ್ರೆಂಡ್ ಆಗಿದ್ದೀರಾ ಅಂತ ಹೇಳಿದ್ಮೇಲೆ ಈ ಕಡೆ ಆದಿಗೂ ತುಂಬ ಖುಷಿ ಆಗುತ್ತೆ. ಅವನು ಶ್ರೇಷ್ಠನ ಮುಂದೆ ಹೇಳ್ತಾ ಇರ್ತಾನೆ, ಇಂಥ ಹುಡುಗಿನ ನಾನು ಎಲ್ಲೂ ನೋಡಿಲ್ಲ, ಭಾಗ್ಯವ್ರಂತೂ ತುಂಬ ಗ್ರೇಟು, ಅವರಂಗೆ ಈ ಪ್ರಪಂಚದಲ್ಲಿ ಇನ್ಯಾರೂ ಇಲ್ಲ ಅಂತ ಹೇಳಿ ಚೆನ್ನಾಗಿ ಹೊಗಳಿ ಹೊರಟೋಗ್ತಾನೆ. ಈ ಕಡೆ ಶ್ರೇಷ್ಠ ಕೋಪದಿಂದ ನಿಂತಿರಬೇಕಾದ್ರೆ ಕುಸುಮ ಅವರು ಬಂದು, ನೀನು ಅಂದ್ಕೊಂಡಿದ್ದ ಕೆಲಸ ಆಗಿಲ್ಲ ಅಂತ ಹೇಳಿ ಕೈ ಕೈ ಹೆಚ್ಕೊತಾ ಇದೆಯಾ ಅಂದಾಗ, ಅಯ್ಯೋ ಏನಿಲ್ಲ ಆಂಟಿ, ಏನೇನೋ ಹೇಳಬೇಡಿ ನೀವು ಅಂದಾಗ, ಸಾಕು ಬಾಯಿ ಮುಚ್ಚೆ, ಏನು ನಂಗೆ ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ಯಾ ನೀನು? ಹಾಂ, ನಿನ್ನ ಭಾಗ್ಯನ ಅದನ್ನು ದೂರ ಮಾಡಬೇಕು ಅಂತ ಹೇಳಿ ಎಷ್ಟು ಒದ್ದಾಡ್ತಾ ಇದೆಯಾ, ಆದರೆ ಅವೇನು ನಡೆಯಲ್ಲ, ತಿಳ್ಕೊಂಬಿಡು. ಈ ಕುಸುಮ ಇರೋವರೆಗಂತೂ ಭಾಗ್ಯ ಆದಿ ದೂರ ಆಗಲ್ಲ. ನಾನಂತೂ ಅವರಿಬ್ಬರನ್ನ ಒಂದು ಮಾಡೇ ಮಾಡ್ತೀನಿ ಕಣೆ, ಇದು ನನ್ನ ಚಾಲೆಂಜು ಅಂತ ಹೇಳಿ ಹೊರಟೋಗ್ತಾರೆ. ಈ ಕಡೆ ಎಲ್ಲರೂ ಮತ್ತು ರೆಡಿಯಾಗಿ ಟ್ರಿಪ್ಪಿಗೆ ಹೋಗ್ತಾರೆ. ಅಲ್ಲಿ ಜಾಗ ತುಂಬ ಚೆನ್ನಾಗಿರುತ್ತೆ. ಗುಂಡಣ್ಣ ಅಂಕಲ್, ಇಲ್ಲಿ ನೀರೆಲ್ಲ ಇದೆ, ಇದು ದಾಟಿ ಹೋದರೆ ಅಲ್ಲಿ ಒಂದು ಜಲಾಶಯನೇ ಕಾಣುತ್ತಪ್ಪ, ಅಲ್ಲಿ ಇನ್ನೂ ತುಂಬ ಚೆನ್ನಾಗಿದೆ, ಹೋಗೋಣ ಅಂತ ಹೇಳಿ ಹಾದಿ ಮುಂದೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.